ಆರತಿ ಬಡ ಗೌಡ ಕೇಸರಿ ನಂದಿ ಅಂಜನಿ ಪುತ್ರ ಆರತಿ ಬಡಗೌಡ ಕೇಸರಿ ನಂದರಿಗೆ ಆರತಿ ಬಡ ಅಂಜನಿ ಆರತಿ ಬೆಳಗೋಣ ರಾಮದೂತಗೆ ಆರತಿ ಬೆಳಗೋಣ ರಾಮದೂತಗೆ ಆರತಿ ಬೆಳಗೋಣ ಜಿತೇಂದ್ರಿಯನಿಗೆ ಆರತಿ ಬೆಳಗೋಣ ಕೇಸರಿ ನಂದನಿಗೆ ಲಂಕಿಸಿ ಶರೀಯ ಲಂಕೆಗೆ ಹೋದವಗೆ ಲಂಕಾ यार देवटा दाडीन सखपायतो હ૫૨ારરહ આર૨મ હોરહ હો઱ે સારહે હોં હૂજારહ હોણ હોણ હોયિં હોણ હોણારહ હોણા Thank <laughs> you.